ಹಾಯ್ ಹಲೋ ಫ್ರೆಂಡ್ಸ್, ಫಿನಾಲೆಗೆ ಕ್ಷಣಗಣನೆ ದಿನಗಣನೆ ಶುರುವಾಗಿದೆ ಅಂತಲೇ ಹೇಳಬಹುದು. ಹೌದು, ಬಿಗ್ ಬಾಸ್ ಸೀಸನ್ 10 ಹಲವಾರು ವಿಚಾರಗಳಿಂದ ಎಲ್ಲ ಸೀಸನ್ಗೆ ಹೋಲಿಸ್ಕೊಂಡ್ರೆ ಈ ಸೀಸನ್ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇದೀಗ ಫೈನಲಿಸ್ಟ್ ವಿಚಾರದಲ್ಲೂ ಕೂಡ ಮನೆಯೊಳಗೆ 5 ಜನ ಇರಬೇಕಾಗಿತ್ತು, ಆದರೆ ಫಿನಾಲೆ ವಾರದಲ್ಲಿ ಇದೀಗ 6 ಜನರಿದ್ದಾರೆ. ಆದರೆ ಈ 6ರಲ್ಲಿ ಒಬ್ಬರು ಮಿಡ್ ವೀಕ್ ಎಲಿಮಿನೇಷನ್ ಮುಖಾಂತರ ಮನೆಯಿಂದ ಹೊರ ಹೋಗ್ತಾರೆ ಅಂತ ಕಿಚ್ಚ ಸುದೀಪ್ ಅವರೇ ಹಿಂಟನ್ನ ಕೊಟ್ಟಿದೆ. ಹಾಗಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಮನೆಯಿಂದ ಹೊರ ಹೋಗ್ತಕ್ಕಂಥ ಆ ಸ್ಟ್ರಾಂಗ್ ಸ್ಪರ್ಧಿ ಯಾರು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ ಸೀಸನ್ 10ರ ಅಭಿಮಾನಿಗಳಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೂ ಕೂಡ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಫಿನಾಲೆ ವಾರ ಆರಂಭವಾಗ್ತಿದ್ದಂತೆ ಮನೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಯಾಗ್ತಿದೆ. ಮನೆಯೊಳಗೆ ಅತಿಥಿ ರೂಪದಲ್ಲಿ ಒಂದಷ್ಟು ಜನರು ಬಂದು ಹೋಗ್ತಿದ್ದಾರೆ. ಈ ನಡುವೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಇದೀಗ ಇಬ್ಬರು ಸ್ಪರ್ಧಿಗಳ ಮಧ್ಯೆ ಕುಸ್ತಿ ಶುರುವಾಗಿದೆ ಅಂತ ಹೇಳಬಹುದು. ಹೌದು, ಈ ಬಾರಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನಿಸ್ಕೊಂಡಿರೋರೇ ಮನೆಯಿಂದ ಹೊರ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ವರ್ತೂರ್ ಸಂಗೀತ ಕಾರ್ತಿಕ್ ಹಾಗೂ ಪ್ರತಾಪ್ಗೆ ಹೋಲಿಸ್ಕೊಂಡ್ರೆ ವಿನಯ್ ಮತ್ತು ತುಕಾಲಿ ಸಂತೋಷ್ಗೆ ಬರ್ತಿರ್ತಕ್ಕಂಥ ಓಟ್ಗಳ ಸಂಖ್ಯೆ ಕಡಿಮೆ ಇದೆ. ಹಾಗಾಗಿ ಈ ವಾರದ ಮಧ್ಯೆ ತುಕಾಲಿ ಅಥವಾ ವಿನಯ್ ಇವರಿಬ್ಬರಲ್ಲಿ ಒಬ್ರು ಮನೆಯಿಂದ ಹೊರಬರಲಿದ್ದಾರೆ ಅನ್ನುವಂತಹ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಇನ್ನು ಕಾರ್ತಿಕ್ ಹಾಗೂ ಸಂಗೀತ ಸಖತ್ ಟ್ರೆಂಡಿಂಗ್ ನಲ್ಲಿದ್ದಾರೆ. ಇವರ ಜೊತೆಗೆ ಪ್ರತಾಪ್ ಕೂಡ ಸಖತ್ ಫೈಟ್ ಕೊಡ್ತಾ ಇದ್ದಾರೆ. ಹೀಗಾಗಿ ವೋಟಿಂಗ್ ವಿಚಾರವನ್ನು ತೆಗೆದುಕೊಂಡ್ರೆ ವರ್ತೂರ್ ಸಂತೋಷ್ ಅವರು ಎಲ್ಲ ಸ್ಪರ್ಧಿಗಳಿಗಿಂತ ಮುಂದೆ ಇದ್ದಾರೆ. ಇನ್ನು ಈ ಎಲ್ಲ ವಿಚಾರಗಳನ್ನ ಪರಿಗಣನೆಗೆ ಇಟ್ಕೊಂಡು ವಿನಯ್ ಹಾಗೂ ತುಕಾಲಿ ಸಂತು ನಡುವೆ ಫೈಟ್ ಶುರುವಾಗಿದ್ದು, ಇವರಿಬ್ಬರಲ್ಲಿ ಯಾರು ಅತಿ ಕಡಿಮೆ ವೋಟ್ಗಳನ್ನ ಪಡೆದುಕೊಂಡಿರ್ತಾರೋ ಅವರಲ್ಲಿ ಒಬ್ಬರು ಈ ದಿನ ಅಂದ್ರೆ ಈ ಬುಧವಾರದಂದು ಮಿಡ್ ವೀಕ್ ಎಲಿಮಿನೇಷನ್ ಆಗಿ ಮನೆಯಿಂದ ಹೊರ ನಡೀತಾರೆ ಅಂತ ಹೇಳಲಾಗ್ತಿದೆ. ನಿಮ್ ಪ್ರಕಾರ ಮನೆಯಿಂದ ಯಾವ ಸ್ಪರ್ಧಿ ಹೊರ ಹೋಗಬೇಕು, ಯಾರು ಗೆಲ್ಲಬೇಕು, ಮರಿದೆ ಕಮೆಂಟ್ ಮಾಡಿ. Thank you.